Hi hello ನಮಸ್ಕಾರ, welcome back to my new video. ಇನಿ ನಮ್ಮ ಒಂಜಿ mardala ಪೋಯಿ ಅಲ್ಲೊಂಜಿ falls ಉಂಡು, ಐನ್ ತೋಜ್ ಪಾಪೆ ಬಲೆ ಪೋಯಿ. ನಮ್ಮಿತ್ತೆ ಪೋಯಿ ನಮ್ಮ ಗಾಡಿ ಮುಲ್ಪ ರೆಡಿ ಆತಂಡೆ, ಈ ಗಾಡಿ ಪೋಯಿ. ದೂರ ಯಾರುಂಡು ರಂಜಿ?
mardala mardala
ದೈತೆ ಒಬ್ಬನ
ಓಬುನ ಓಬುನ
ಬಳೆ ಪೋಯಿ ನಮ್ಮ ಇತ್ತೆ ಎಂಚ ಉಂಡು ಒಂದು ಪುರ ಚೋಯ್ ಪಾಪೆ. ಎಡ್ಡೆ ದಂಬುಗಾಯ್ತುಂಡು ಅಂಚ ಒಂಜಿ ಪಿದಾಡ್ದ ಏತ್ ಬರ್ತಾನಾಗ ಬರ್ಸ ಬರ್ಪುಂಡು ಪಂಡ್ರ ಸಾಧ್ಯ ಇಜ್ಜಿ. ಅಡಿಗೆ ಏತ್ ಕಿಲೋಮೀಟರ್ ಆಪುಂಡು ಗೊತ್ತುಜ್ಜಿ. mardala ಅರ್ಥ ಸುಮಾರು ಉಂಡತೆ ಏತುಂಡು? ರಡ್ಡು ಜನ ಮೂರು ಜನ ಪೋಂದಿಲ್ಲ ಪೋಯಿ. ತಮ್ಮನ ಗಾಡಿ ರೈಸುಂಡು. ರೈನ್ಕೋಟ್ ಏತಂತನ? ರೈನ್ಕೋಟು ಓಲೆ ಆಯ್ತು ಒಪ್ಪಣ, ಓಲೆ ಆಯ್ತು ಒಪ್ಪಣ ಅಲ್ಲೇ ಅವನ ಅತ್ತೆ ಪೇಟೆಗೆ ಆತ ಒಪ್ಪಣ. ಹಾಂ ದೂರನಾ? ಹಾಂ ಒಪ್ಪಗ.
Flashback.
Raincoat ಮಡತ್ತನಿಗೆ ಅಂಚ ವಾಪಸ್ ಪೋಯಿ ನಮ್ಮ ಮೆಲಾನೆ ಪೋಯಿ ಆಯೊಂಜಿ ನೂದೆಟ್ ಬರ್ಪೈತೆ.
ನಿನ್ಗೆ ಯಾಕೆ ಆಮೇಲೆ?
ಓಹೋ ಹೋ ಹೋ, ಗುಂಡಿ ಉಂಡಿ. ಗುಂಡಿ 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 ಗುಂಡಿ. ಆಹಾ ಆಹಾ. ಸೊ ಒಂದು ಕಡಬ ರೋಡು, ನಮ್ಮ mardala ಬೋಡು. mardala ಅರ್ಥ ಏತ್ ಕಿಲೋಮೀಟ್ರ್ ಉಂಡು ಗೊತ್ತುಜಿ. ತಮ್ಮಲ್ಲಿ ಆಯ್ ಆಯ್ ಪೋತೆ. ಸೊ ಆಯನೊಟ್ಟಿಗೆ ಪೋಯಿ ಆಯ್ ಬರ್ಪೆಂದು ಪನ್ನ ಒಂಜಿ ಎಡ್ಡೆ ಅಂಡ್ ಈ ಜನ ಎಂಕಲಾಂಡ ಅಲ್ಲಿ ಪೋತು ಸುಮಾರು ನಾಡೋಡಿತ್ತುಂಡು ಓಲೊಂದು.
Keep going straight for 100 meters.
Full ಕಾಡು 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 ಮಧ್ಯದ ಒಂಜಿ ರೋಡು.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ರೋಡಟೆ ಪೋಪುನ ಒಂಜಿ ಪೊರ್ಲೇ ಬೇತಪ್ಪ. ಈ ರೋಡಟೆ ಚಳಿ ಚಳಿ ಆಪುನ ಮಾತ್ರ. ಎಂತ ಗಾಲವಾಡೊಲಿ ಸೋಕಟೆ. ತಮ್ಮನಿಗೋಸ್ಕರ waiting.
May I come in?
ಈ ಪ್ಲೇಸ್ ಅಂತೂ ಸೂಪರ್ ಆತುಂಡು, ಸಕ್ಕತ್ತಾತುಂಡು. ಅಂಚ ಉಂಡು ತುಲಿ ಮುಲ್ಪದ ವ್ಯೂ ಪೂರ ತುಲಿ ಮಿತ್ತದಲ್ಲಿ ಮೋಡ ಪೂರ ಒಂಜಿ ಬರ್ಸ ಜನ ಒಂಜಿ ಎಡ್ಡೆ ಆಂಡ್ ದಾಯೆ ಪಂಡ ಈ ಜನ ಪೇರ್ಲ ಚೂರು ಕಷ್ಟನೇ ಇತ್ತುಂಡು. ಸೊ ಉಂದು ಸೂಪರ್ ಉಂಡು ಪ್ಲೇಸ್. ಗಾಡಿಲಿ ಪೂರ ಬರೋಂದುಲ್ಲ. ನಾವಿತ್ತೆ ಮೂಲೆ ಇಂಚ ಆತು ಪೋಡು, ಮೂಲೆ ಕಡಬ ಪೋತು ಲೋ ಫೈರ್ ಆಪುಂಡು. ಮೂಲೆ ಆಪುನ ಪೊಯ್ ಮೂಲೆ ಮೂಲೆ ಆತು ಉಂಟ ಕಡಬ ಹೋಪುಂಡು ಸೀದಾ. ಈ ರೋಡು ಈ ರೋಡು ಈ ರೋಡು mardala ಆಗತ್ತ ಸೇರ್ನ ರಂಜ? ಈ ರೋಡು mardala ಸೇರುಂಡು. ಸೊ ನಮ್ಮ ಈ ರೋಟೆ ಪೋಯಿ ಕಡಬ ಭಯಂಕರ ಲಾಂಗ್ ಅವನಿಗೆ ಅಂಚ ಮೂಲೆ ಅಂಚ ಪೋಯಿ ನಂಬಿತ್ತೆ. ನಮ್ಮ ಗೊತ್ತಿತ್ತು ನಾರು ನಮ್ಮ ತಮ್ಮಿರುಳ್ಳೇರು ಅರೆ ಗೊತ್ತುಂಡು. ಮೂಲ್ತೊಲೆ ಚೂರು ದೂರ ಬತ್ತಿ ಬೊಕ್ಕ ಮೂಲೊಂಜಿ ಲೆಫ್ಟ್ಗೆ ದೇತ ನೋಡು, ಮೂಲೊಂಜಿ ಲೆಫ್ಟ್ಗೆ ದೇತ ನೋಡು. ಮೂಲ ಮಾತ್ರ ಚೂರು mud road, off road, off road ಉಂದು. ಜನ ಇಪ್ಪೆರದಾಯ್ತು ಗೊತ್ತುಜ್ಜಿ, ಬುಡ್ಪೆರದಾಯ್ತು ಅಂದ್ಲ ಗೊತ್ತುಜ್ಜಿ. ಆಯ್ತೆ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಗೊತ್ತಿಯ
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಸಾದಿ ತತ್ತನಿಗೆ ತಮ್ಮಗ್ ಸಾದಿ ತತ್ತನ ದನಂಡಿ ಹೆದ್ರ ಎಂಚ ಉಂಟುದಲ್ಲಿ ಪ್ಲೇಸ್ ಸೂಪರ್ ಉಂಟು.
ಮೂಲ ಎದುರು ಒಂಜಿ
ಅಂತ ಮ್ಯಾಪು ಏ ನಮ್ಮ ಜಾಸ್ತಿ ಹೊತ್ತೆ ಜಾಸ್ತಿ ಹೊತ್ತೆ ವಾಪಸ್ ಬೀರಪೋಡು ಅದ ಪಾಯ್ದ ಪೊಯ್.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ದಾರಿ ತಪ್ಪಿದ ಮಕ್ಕಳು ಸಾದಿ ತತ್ತಂಡು ಅಂಚ ವಾಪಸ್ ರಿಟರ್ನ್ ಪೋಂದುಲ್ವ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಇಲ್ಲ ಲೆಫ್ಟ್ ಗುಂಡ
ಹಾಂ ಲೆಫ್ಟ್ ಲೆಫ್ಟ್ ಒಂದು ಅಂದ.
ಇದು ಬಕ್ಕಲ ದುಂಬ ಹೋಗ್ತೇನೆ ಮಾತ್ರ ಅದು ಮುನ್ನೆಲ್ಲ ಬಿಟ್ಟು ಹೋಗಿ
ಹಾಂ ಮೂಲೆನಾ
ಸುಮಾರು ತುಂಬ
ಒಂದು ದೀಪ ಒಂದು ದೀಪ ಒಂದು ದೀಪ ಪೋತು ಉಯ್ಯ ಅಂದಕೇನ್ಕ
ಸುಮಾರು ತುಂಬ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಪೋತು ತೂಕ ನಂದಿಗೆಂಡಿ ಒಯ್ಯಿ ಒಂದು ಆಯ್ತಯ್ಯ ಏಯ್ ಇವು ರಾಮ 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 ಅಯ್ಯಯ್ಯೋ.
ಗುಂಡಿ ಹೋಜಿತ್ತು ಎತ್ತರಡು
ಹಾಂ ಮುಂದೇನಾ ಮೂಲೇನಾ ಬಾಗ ತೂಕ ಪೋಯಿ ಅಂದದಮ್ಮ.
ಮೂಲೆ
ಒಂದೇನಾ
ಹೂವ ಮೂಲೆ ಸಾದಿನದ ನಡ್ತು ಬಾರ ಎಪ್ಪನ ಸಾಧ್ಯ
ನಡ್ತ ಬಾರೈತನಾ? ಹಾಂ
ಮೂಲು ಸಾದಿ ಉಂಡು ಮೂಲು ಉಂಡ.
ಒಂಚೂರು ದುಂಪು ಪೋಯಿ.
ಗುಂಡಿ ತೋಜುನದ ಅವೇ falls ತೋಜುಡು.
ಅವ ನೀರ್ತ ಸೌಂಡಿಗೆ ಉಂಟು.
ಸರಿಯಾ?
ಹಾಂ.
ಅಲ್ಲಿ ಗುಂಡಿ ತೋಜುನದ ಅವೇ falls.
ಅಂದದ ಆ ಪೇಟೆ ಪೋಡ ತಪಕಣಮ ಆ ಪೇಟೆ ಎಕರ್ತ ಸಾದಿಟೇನೆ
ಇಲ್ಲ, ಮೂಲು ಸಾದಿ ಉಂಡು ನಮ್ಮ.
ಮೂಲತ್ತ ತಿಪು ಅವು ಗುಂಡಿ ಅಂದ್ಯಾ ಒಂದು ಎಂಕಲ ಐತ ಸಾಧ್ಯ ದೆತ್ತ ಮಿತ್ತ ದೆಕ್ಕ ಬತ್ತದ ತಿಬುಡು ದೇಡ್ತ ತಿರ್ತು ಊರ್ನ ತಿಬುಡು ಅಂಚಿಗ ತಿಬುಡು ಗೊತ್ತಾ ಒಂದು ಇಜ್ಜಿ ಓಳ್ಳ ದಾದಮ್ಮನೆ ರಂಜ ಅಲ್ಲೇನಾ?
ಆ ನಿಂತನದ ಅಲ್ಲ, ಮುಲ್ಪ ಸಾದಿ ಇತ್ತನಲ್ಲ, ಅವೇ ಈ ಗುಂಡಿ ತೋಜುದನ.
ಹಾಂ. ಹ್ಞೂ. ಅಪ್ಪ ಬಲ ಪೋಯ ಬಲ ಪೊಯ್ ಪೋಯ ಪೊಯ್ ತೂಕ ಏ.
ಮೂಲ ಸಾದಿ ಉಂಡು. ಒಂದು ನಿಮಿಷ.
ವಾಪಸ್ ಪೋಯ್ ಅಲ್ಲಿ ಬುಡ್ಪು ಜರಂತ ಹೋಜುಂಡು ಎಬು ಬೇ ಬೇ.
ಮೂಲೆ ಪೂರ ಸಾದಿ.
ಅಂದದ ಮುಲಿಪುರ ಸಾದಿಂಡು ಅಂಟ ಬುಡ್ಪು ಜರಂತ ಹೋಜುಂಡು ದಾಯ್ತ ವಿಷಯ ಗೊತ್ತಿಜ್ಜಿ. ಸೊ ಆಡೆ ಮುಟ್ಟ ಪೋತು ತೂಕ ಬುರ್ಜರ್ಡ ಬುರ್ಜರ್ಡ ಬತ್ತಿನ ವೇಸ್ಟ್.
ಇಲ್ಲ.
ಅಂದ ಅಂದ ಗುಂಡಿ ಗುಂಡಿ ಅದ ಮುಲ್ಪನೆ ಇಪ್ಪನ ತಿಪುಡು ಆಡೆ ಪ್ಯಾರ ಬುಡ್ಪು ಜರ ತಿಪುಡು ಮೋಸ್ಟ್ಲಿ ಸಾದಿಂಡಿಯಾ ಅದ ಪೋತಿರ ತಿಪುಡು ಅತ ಅವಲ್ಲಿ ಬರೆತ್ತನ falls ಅಂತ್ಯ ತಮ್ಮ ಅಂದ್ವಿ ಅಂಟ ಮುಳು ಬರೆತೇರು Kundadka falls.
ಗಾಡಿ ಉಂಟು. ಗಾಡಿ ತಗೊಂಡು ಹೋಗ್ತೀರ. ಮೂಲೆ.
ಸೊ ಮೊಲೆನೆ ಪೋಪುನಂತ ತೋಜುಂಡು ಮೊಲೆ ಮಾರ್ಗ ಒಂಜಿ ಉಂಡು ಎಲ್ಯ ಮಾರ್ಗ ತಲೆಕ ಎಲ್ಯ ಸಾದಿ ತುಲಿ ಎಲ್ಯ ಸಾದಿ ತಲೆಕ ಉಂಡು ಅತ್ತನ ಅಂಟ falls ಅತ್ತುಂಡು. ಸೊ ಅತ್ತ ಅಂತ ತೋಜುಂಡು ಪೋಯಿ ವ್ಯೂ ಮಾತ್ರ ತುಲಿ ಎಂಚ ಉಂಡು ತುಲಿ ಬತ್ತನಿಗೆ ಓಕೆ ಫೈನ್ ಎಂಚ ಉಂಡು ತುಲಿ ಸೂಪರ್ ಉಂಡು. ಮಗಳು ಒಳ್ಳೆ ಪೋತಿರ್ ಗೊತ್ತುಜಿ.
ಪಣ್ಣಲಕ ಒಂದು
ಏ ಇದು ಆಯ್ತು ಮಾರೆ ಎನ್ನ ಎಕ್ಸ್ಪೆಕ್ಟೇಷನ್ ಇತ್ತನ ಬೀತೆ
ಏನಂದೆ? ಇನ್ನೊಂದ್ಸಲ ಹೇಳು.
ಎನ್ನ ಎಕ್ಸ್ಪೆಕ್ಟೇಷನ್ ಇತ್ತನ ಬೀತೆ ಒಂದು ಉಂಡಿ ಒಳ್ಳೆ ರಾಮ ರಾಮ.
ಪ್ಲೇಸ್ ಮಾರೆ ನಿಲ್ಲು ಕಟ್ಟದ ಜಾಲಿ ಅನ್ಪುಲಿ. ಗಾಡಿ ಬರ್ತದೆ ಇಲ್ಲಿ ಕಟ್ಟದ ಜಾಲಿ ಅನ್ಪುಲಿ.
ಎಂಜ ಎಂಜ ಎಲ್ಲಿ ಕಟ್ಟದು
ದುಡ್ಡು ಯಾರ್ ನಿಮ್ಮ
ವಾವ್ ಬುಕ್ಕಿಂಚಿನ ಎಂಚಿನ ಪ್ಲೇಸ್ ಯಾ
ಈ ಬರ್ಬೋದಾಯ್ತು ಇದು.
ಪನೀರ್ ಅದಿಪ್ಯಾ ನೀರ್ಗ್ ಎನ್ನ ಎಕ್ಸ್ಪೆಕ್ಟೇಷನ್ ಇತ್ತನ ಎಲ್ಲಿಯ ಒಂದು ಆಂಡ ಮೂಲು ಬತ್ತು ತೂನಾಗ she ಒಂದು ಚಾಮಡ್ಕ falls ಮಲ್ಲೆಂಟು ಮಾರೆ.
ಬರೀ ಡೌಗಳು, ಬರೀ ಡೌಗಳು.
ಶಿ ಅಂಬೆ ಗಂಜಿ ಅಂಬೆ ಅಂಬೆ
ಎಂತ ಜಪೋರೆ ಅಲ್ಲಿ
ತುಲೆ ಎಂಚುಂಡು ತುಲೆ ಎಂಚುಂಡು ತುಲೆ ಮುಲ್ಪಾರ್ದು ಸೂಪರ್ ಆತುಂಡು. ಎಂಚ ಸೈಡ್ ತೂನಾಗ ತುಲೆ ಎಂಚ ತೋಜಿನ ತುಲೆ ಸೂಪರ್ ಉಂಡು. ಭಯಂಕರ ಎತ್ತರ ಉಂಡು ಮಾತ್ರ. ಒಂದೇ ತೂಲೆ ಬೋಂಡ ಏನ್ ತುಲೆ ಏ ತೋಜಿಪೆ ಅವು ಏ ತೋಜುಂಡು ಎತ್ತರಡ್ದು ಬೂರ್ನು ಮಾತ್ರ ಸೂಪರ್ ಉಂಡು ಪ್ಲೇಸ್. ಬರ್ಪುನಾಕ್ಲೆ ಬರೋಳಿ ಅಂಡ ಒಂಚೂರು ನೀಟ್ನೆಸ್ ಒಂಚೂರು ಒಂದು ತೂವಂಡೆ ದಾಯೆ ಮುಲ್ಪ ಕಜವು ಪೂರ ಪಾಡ್ರ ಪೋರ್ಚಿ. ದಾಯೆ ಪಂಡ ಮುಲ್ಪನೆ ಒಂಜಿ ಬನ ಉಂಡು, ನಾಗ ಬನ ಉಂಡು, ಬೊಕ ಟೆಂಪಲ್ ಒಂಜಿ ಉಂಡಿಗೆ. ಅಂಚ ಒಂಜಿ ಸೋಕಾತ್ ದೀಡೊಂಡ ನಮಕ್ಲ ಒಂಜಿ ಖುಷಿ. ದಾಯೆ ಪಂಡ ಮುಲ್ಪರ್ತ್ ಅಲ್ಪ ಉಂದು ಒಂಜಿ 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 ಜನತ ಜಾಗೆಗೆ ಆರ್ಲ ನಮಕ್ ಬುಕ್ಕಲ ಸಪೋರ್ಟ್ ಮಲ್ಪೆರ್. ದಾಯೆ ಪಂಡ ಒಂದು ಕ್ಲೀನ್ ದೀಡೊಂದಿತ್ತುಂಡ ಅಕಲ್ಲ ಬುಡ್ಪೆರ್, ಇಜ್ಜಂಡ then ಬಂದ್ ಮಲ್ಪೆರ್. ಬೊಕ ಏರೆಗ್ಲ ಪೋಪುನ ಚಾನ್ಸಸ್ ಇಜ್ಜಿ. ಬೊಕ ಫೈನಲ್ ಆತ್ ನಮ್ಮ ಕುಂಡಡ್ಕ falls ರೀಚ್ ಆತ ತುಲೆ ಐತೆ. ಫೈನಲ್ ಎಂಕಲ reach the point. S ಎಂಚ ಉಂಡು ತುಲೆ ಮೆಲ್ಲ ಪೋಯಿ ಮೂಲೆ ಜಾರ್ನದಾಯ್ತು ಗೊತ್ತಿಜಿ ಜಾರ್ನ ಬೂರ್ಂಡ ಗೋವಿಂದ ಹರಿ ಗೋವಿಂದ. ಸಿ ಏತ್ ಸೋಕುದ ಗಾಳಿ ಪೂರ ಬರ್ಪುಂಡು ತುಲೆ. ತುಲೆ ಎಂಚ ಉಂಡು ತುಲೆ ಏತ್ ಬ್ಯೂಟಿಫುಲ್ ಆ ತುಂಡು ಅಂಟ. ಶ್ಯಾ ಎನ್ನ ಎಕ್ಸ್ಪೆಕ್ಟೇಷನ್ ಇಜ್ಜಂಡಿ ಈತ್ ಇಂಚ ಉಂಡು ಉಂದು. ತಮ್ಮ ಏ ರಂಜು ಈ ಲೆಕ್ಕ ಮಾಡಿಯಣ ಇಂಚ ಉಂಡು ಉಂದು ಇಂಚ ಉಂಡದೆಯಾ? ಸಿ
ಅಡ್ಡಂಡು
ಸಿ ಒಂದು ಫುಲ್ ಅಂಚನೆ ಪಡದ ಈ ಇಂದುವೆ ಇಂಚ ಫುಲ್ ಅವ್ವೇ ಬೋಡಂಡದ ಮೂಲ ಆಡ್ಡೆ ಮುಟ್ಲ.
ಕೂತ್ಗಳಲ್ಲಿ.
ತಮ್ಮ ಎಂಚ ಅಂಡು ಬರ್ತದ ಎಂಚ
ಖುಷಿ ಅಲ್ಲ ಖುಷಿ ಅಲ್ಲ.
ಸಂಜೆ ಎಂಚ ಅಂಡಿಯ? ಸೂಪರ್ ಅಣ್ಣ.
ಸೂಪರ್.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಎಂಚ ಉಂಡದ ವ್ಯೂಸ್ ಪೂರ ಅಡ್ಡೆ ಒಂದಾದಿತ್ತಂಡೆ ಇನ್ನಿತ ವೀಡಿಯೋ. ಈ ವಿಡಿಯೋ ಇಷ್ಟ ಆತಿತ್ತನ ಲೈಕ್ ಮನ್ಪ್ಲೇ,
ಸಪಕರ ಸರಕಬರ್ ಸಬರಕರಾಯ ಸರ.
ಸಬ್ಸ್ಕ್ರೈಬ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲಿ, ಅಂಚನೆ ಸಪೋರ್ಟ್ ಮಲ್ಪ್ಲಿ. ನಾನೊಂಜಿ ಪ್ಲೇಸಿಗೆ ವಾಪಸ್ ಒಂಜಿನ ಲೆತ್ತೊಂದು ಪೋಪೇನೆ. ಅತ್ನೇಟ ಟಾಟಾ, ಬಾಯ್ ಬಾಯ್.